ನಾವೇನು ಡಿಸೈನ್ ಅನ್ಕೊಂಡಿದ್ದೀವಿ, ಏನು ಆರ್ಕಿಟೆಕ್ಚರ್ ಅನ್ಕೊಂಡಿದ್ದೀವಿ ಒಂದು ಮೆಮೋರಿಯಲ್ಗೆ, where fans, the people who love him, ನೀವೆಲ್ಲ ಹೋಗಿ ಅಲ್ಲಿ ಕೂತ್ಕೊಂಡು, ಅಲ್ಲಿ ಲೈಬ್ರರೀಸ್ ಇದೆ. ಅವರು ತುಂಬ ರಿಲೇಟಿವ್ ಆರ್ಕಿಟೆಕ್ಚರ್ ಡಿಸೈನಿಂಗ್ ಮಾಡಿದ್ದಾರೆ. ಈ ಭೂಮಿ ಒಂದು ಬಣ್ಣದ ಬುಗುರಿ, ಆ ಬುಗುರಿ ಒಂದು ಸಂಬಂಧಪಟ್ಟಿದ್ದಿದೆ. ಒಂದು ಮೆಡಿಟೇಟಿಂಗ್ ಹಾಲ್ ಇದೆ, ಲೈಬ್ರರಿ ಇದೆ. You'll be amazed with the way the architecture has done it, and we wanted to do it ಅಷ್ಟೇ. ಇವಾಗ ಏನಾಗಿದೆ, ಒಂದು ಕಡೆ ಕಿತ್ತಾಟ ಏನು ನಡೀತಾ ಇದೆ, ಅದ್ರ ಪಾಡಿಗೆ ಆಗ್ತಾ ಇರಲಿ. ಯಾಕಂದ್ರೆ ಅದರಲ್ಲಿ ಸರ್ಕಾರ ಇನ್ವಾಲ್ವ್ ಆಗಿದೆ, ಲಾ ಇನ್ವಾಲ್ವ್ ಆಗಿದೆ ಅಂದಾಗ ನಾವುಗಳು ಎಷ್ಟು ಮಾತಾಡ್ಬೋದು ಅಷ್ಟು ಮಾತಾಡ್ಬಲ್ವಿ. ಯಾರನ್ನ ಮೀಟ್ ಮಾಡಬೇಕು ಮಾಡ್ಬೋದು. ಆ್ಯಂಡ್ ಅದೆಲ್ಲ ಅದ್ರ ಪಾಡಿಗೆ ನಡೀತಾ ಇದೆ. ಅದಕ್ಕೆ there is no end to that part. But ಏನಾಗ್ತಾ ಇದೆ, ಎಲ್ಲೂ ಏನು ನಡೀತಾ ಇಲ್ಲ ಅಂದಾಗ, and as I think even as a fan we also want to do something, ma'am. So ಎಲ್ಲರೂ ಸೇರಿ ಒಂದೇನೋ ಮಾಡಿ. But tomorrow when you see the video, you'll be really, really happy to see what they have done. ಆ ಮೈಕ್ ಸ್ಪೀಕರ್, ಹಾಂ ಸರ್, ಏನೋ ಕೇಳ್ತಾ ಇದ್ರಿ, ಮೈಕ್ ಕೊಡಿ. ಹಾಂ.